ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರ. Welcome to my YouTube channel. ನನ್ನ ಕತೆ ನಿಮ್ಮ ಜೊತೆ. ನಾನು ನಿಮ್ಮ ರೇಖಾ ಶಿವಸುತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು ಕಮೆಂಟು ಶೇರ್ ಮಾಡಿ. ಬನ್ನಿ, ಪುಟ್ಟಗೌರಿ ಮದುವೆ ಮುಂದಿನ ಕಥೆಯನ್ನು ಕೇಳೋಣ.
I C you ward ಮುಂದೆ ನಿಂತಿರೋ ತನ್ನ ತಂದೆ ತಾಯಿಯನ್ನು ನೋಡಿ ಅವರು ಇದ್ದ ಕಡೆ ಮಾವಂದಿರನ್ನು ಕರೆದುಕೊಂಡು ಬರುತ್ತಾನೆ ರಮೇಶ. ಇಷ್ಟರವರೆಗೆ ಸುಮ್ಮನೆ ಇದ್ದ ನಂಜಮ್ಮ ರಾಮಣ್ಣನನ್ನು ನೋಡುತ್ತಿದ್ದಂತೆ ಕೋಪ ಮಾಡಿಕೊಂಡು, ಯಾವ ಅನಿಷ್ಟದ ಮಗಳನ್ನು ಹುಟ್ಟಿಸಿಬಿಟ್ಟಿದ್ದೀಯೋ ನೀನು? ನೋಡು, ಮದುವೆಯಾದ ಮೂರೇ ದಿನಕ್ಕೆ ನನ್ನ ಮಗನ ಸ್ಥಿತಿ. ಏನಾದರೂ ನನ್ನ ಮಗನಿಗೆ ಹೆಚ್ಚು ಕಡಿಮೆ ಆದರೆ ನಿನ್ನ ಮಗಳನ್ನು ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ ಎಂದಳು. ಅಲ್ಲಿಯೇ ಇದ್ದ ಶೇಖರ್, ಸ್ವಲ್ಪ ಮೆತ್ತಗೆ ಮಾತಾಡು ನಂಜಿ, ಆವಾಗಲೇ ಆ ನರ್ಸಮ್ಮ ಬಂದು ಬೈದು ಹೋಗಿದ್ದು ನಿನಗೆ ಗೊತ್ತಿಲ್ವಾ? ಆಗಲೇ ಮರೆತು ಬಿಟ್ಟ ಹೆಂಗೆ? ನಿನ್ನ ಮಗ ಕಂಠಪೂರ್ತಿ ಕುಡಿದು ಆಕ್ಸಿಡೆಂಟ್ ಮಾಡಿಕೊಂಡರೆ ಪಾಪ ಆ ಹುಡುಗಿ ಏನು ಮಾಡ್ತಾಳೆ ಎಂದರು ಶೇಖರ್. ಗಂಡನ ಮಾತಿಗೆ ಕೋಪಗೊಂಡ ನಂಜಮ್ಮ, ನಿಮಗೆ ನಮ್ಮ ಮಗನಿಗಿಂತ ತಂಗಿ ಮಗಳ ಮೇಲೆ ಅಕ್ಕರೆ ಪ್ರೀತಿ ಜಾಸ್ತಿ ಅನಿಸುತ್ತೆ, ಅದಕ್ಕೆ ಅವಳ ಪರವಾಗಿ ಮಾತಾಡ್ತಾ ಇದ್ದೀರಾ. ನೀವು ಎಷ್ಟೇ ಮಾತನಾಡಿದ್ರೂ ಅಷ್ಟೇ, ಅವಳದು ಅನಿಷ್ಟ ಕಾಲುಗುಣ. ಇದು ತಿಳಿಯದೆ ನಾನು ಆ ದರಿದ್ರನ ನನ್ನ ಮಗನಿಗೆ ತಂದು ಗಂಟು ಹಾಕಿಬಿಟ್ಟೆ ಎಂದು ತಲೆ ತಲೆ ಚಚ್ಚಿಕೊಂಡರು. ಅವರಿಬ್ಬರು ಇನ್ನೂ ಅಲ್ಲೇ ನಿಂತಿದ್ದರೆ ತಾಯಿಯ ಕೋಪ ಗೋಳಾಟ ಜೋರಾಗಬಹುದು ಅಂತ ಅಂದುಕೊಂಡ ರಮೇಶ, ಮಾವ, ಸದ್ಯಕ್ಕೆ ನೀವಿಬ್ಬರು ಇಲ್ಲಿ ಇರಬೇಡಿ, ಕೆಳಗಡೆ ಇರೋಗಿ. ಇಲ್ಲ ಅಂತ ಅಂದರೆ ಹೇಗಿದ್ರೂ ನಾವು ಬಾಡಿಗೆ ಮಾಡಿಕೊಂಡು ಕಾರಲ್ಲಿ ಬಂದ್ವಲ್ಲ, ಅದೇ ಕಾರು ಇನ್ನೂ ಹೊರಗೆ ಇರಬಹುದು, ನೀವು ವಾಪಸ್ ಊರಿಗೆ ಹೊರಟು ಬಿಡಿ. ಬೇಕಾದರೆ ಅಮ್ಮ ಸಮಾಧಾನ ಆದಮೇಲೆ ಸುರೇಶನ ಕಂಡೀಷನ್ ತಿಳ್ಕೊಂಡು ನಾನು ನಿಮಗೆ ಫೋನ್ ಮಾಡ್ತೀನಿ, ಆವಾಗ ಬೇಕಾದರೆ ಬರೋರಂತೆ ಎಂದನು. ಇಷ್ಟು ದೂರ ಬಂದಿದ್ದೀವಿ, ಒಂದು ಸಾರಿ ಅಳಿಯಂದ್ರನ್ನ ನೋಡಿಕೊಂಡು ಹೊರಟು ಹೋಗ್ತೀವಿ ಎಂದನು ರಾಮಣ್ಣ. ಭಾವ, ಸುರೇಶ I C U ವಾರ್ಡ್ನಲ್ಲಿ ಇದ್ದಾನೆ, ಅವನನ್ನು ನೋಡೋದಕ್ಕೆ ಒಳಗಡೆ ಯಾರನ್ನೂ ಬಿಡೋದಿಲ್ಲ. ಸುಮ್ಮನೆ ನೀವಿಬ್ಬರು ಇಲ್ಲಿ ಕಾಯೋ ಬದಲು ಊರಿಗೆ ಹೊರಟು ಬಿಡಿ ಎಂದರು ಶೇಖರ. ಹೆಂಡತಿಯ ಅಣ್ಣ ಕೂಡ ಆ ರೀತಿ ಹೇಳಿದ ಮೇಲೆ ಇಬ್ಬರು ಸರಿ ಅಂತ ಹೇಳಿ ಅಲ್ಲಿಂದ ಹೊರಟು ಬಿಡುತ್ತಾರೆ. ಅವರ ಅದೃಷ್ಟಕ್ಕೆ ಆ ಕಾರಿನವನು ಇನ್ನೂ ಕೆಳಗಡೆಯೇ ಇದ್ದ. ಅವನನ್ನು ನೋಡಿದ ನಾರಾಯಣ, ಸದ್ಯ ನೀನಿನ್ನೂ ಊರಿಗೆ ಹೋಗಿಲ್ವಾ? ಈ ಸರಿ ರಾತ್ರಿಯಲ್ಲಿ ಹೇಗಪ್ಪ ಊರಿಗೆ ಹೋಗೋದು ಅಂತ ಅಂದ್ಕೊಂಡೆ ಎಂದರು ನಾರಾಯಣ. ಅದು ಅಣ್ಣ, ಕಾರಿನ ಬಾಡಿಗೆ ದುಡ್ಡು ಕೊಟ್ಟಿರಲಿಲ್ವಲ್ಲ, ಅದನ್ನು ಕೊಡ್ತಾರೇನೋ ಅಂತ ಕಾಯ್ಕೊಂಡು ನಿಂತಿದ್ದೆ ಎಂದನು ಕಾರಿನವನು.
ಬಾಡಿಗೆ ಹಣ ಕೊಟ್ಟಿಲ್ಲ ಅನ್ನೋದು ತಿಳಿಯುತ್ತಿದ್ದಂತೆ ಇಬ್ಬರ ತಲೆ ಮೇಲೆ ಬಂಡೆಕಲ್ಲು ಇಟ್ಟಂತೆ ಆಗಿತ್ತು. ಅವನ ತಮ್ಮನಿಗೆ ಆಕ್ಸಿಡೆಂಟ್ ಆಗಿದೆ ಅಂತ ತಾನೇ ಕಾರನ್ನು ಬಾಡಿಗೆ ಮಾಡಿಕೊಂಡು ಬಂದಿದ್ದು. ಅಂದಮೇಲೆ ಆ ದುಡ್ಡನ್ನು ಅವನೇ ಕೊಡ್ತಾನೆ. ನೀನು ಒಂದು ಕೆಲಸ ಮಾಡು, ಅವನ ಫೋನ್ ನಂಬರ್ ಕೊಡ್ತೀನಿ, ಫೋನ್ ಮಾಡಿ ಬಾಡಿಗೆ ದುಡ್ಡು ಕೊಟ್ಟಿಲ್ಲ ಅಂತ ಹೇಳು. ಆವಾಗ ನಮ್ಮ ಮಾವ ಬರ್ತಾರೆ ಅಂತಾನೆ. ಆಗ ನೀನು ಇಲ್ಲಣ್ಣ, ಅವರು ಬರುವ ತನಕ ಕಾಯೋಕ್ಕೆ ಆಗೋದಿಲ್ಲ, ಅರ್ಜೆಂಟು ನಾನು ಮನೆಗೆ ಹೋಗಬೇಕು, ಬೇಗ ಬಂದು ದುಡ್ಡು ಕೊಡಿ ಅಂತ ಸ್ವಲ್ಪ ಜೋರಾಗಿ ಕೇಳು. ಆಗ ತಕ್ಷಣವೇ ನಿನ್ನ ದುಡ್ಡು ತಂದು ಕೊಡ್ತಾನೆ. ನಾವು ಇಲ್ಲೇ ಮರೆಯಲ್ಲಿ ನಿಂತಿರ್ತೀವಿ ಅಂತ ಹೇಳಿದ ನಾರಾಯಣ ರಾಮಣ್ಣನನ್ನು ಕರೆದುಕೊಂಡು ಅಲ್ಲೇ ಮರೆಯಲ್ಲೇ ನಿಲ್ಲುತ್ತಾನೆ. ಕಾರಿನವನು ನಾರಾಯಣ ಕೊಟ್ಟ ನಂಬರಿಗೆ ಫೋನ್ ಮಾಡಿದನು. ರಮೇಶ ಫೋನ್ ರಿಸೀವ್ ಮಾಡುತ್ತಿದ್ದಂತೆ, ಅಣ್ಣ, ನಾನು ಈಗ ತಾನೇ ನೀವು ಕಾರ್ ಬಾಡಿಗೆ ಮಾಡಿಕೊಂಡು ಬಂದ್ರಲ್ಲ ಆ ಕಾರಿನವನು ಎಂದನು. ನೀವು ಫೋನ್ ಮಾಡಿದ್ದು ಸರಿ ಹೋಯಿತು. ನನ್ನ ಮಾವಂದರು ಈಗ ತಾನೇ ಕೆಳಗಡೆ ಬಂದಿದ್ದಾರೆ, ದಯವಿಟ್ಟು ಅವರನ್ನು ಮನೆಗೆ ತಲುಪಿಸ್ಬಿಡಿ ಎಂದನು ರಮೇಶ. ನೀವು ಹೇಳಿದಂತೆ ಆಗಲಿ ಅಣ್ಣ, ಆದರೆ ನನ್ನ ಬಾ ಕಾರಿನ ಬಾಡಿಗೆ ದುಡ್ಡು ನೀವು ಕೊಡಲಿಲ್ಲ, ಹಾಗೆ ಹೊರಟು ಬಿಟ್ರಿ. ದಯವಿಟ್ಟು ಹಣ ಕೊಟ್ಟರೆ ನಾನು ಇಲ್ಲಿಂದ ಹೊರಡ್ತೀನಿ ಎಂದನು. ಹೇಗಿದ್ದರೂ ನಮ್ಮ ಮಾವಂದರು ಅಲ್ಲೇ ಬರ್ತಾ ಇದ್ದಾರಲ್ವಾ, ಅವರ ಹತ್ತಿರನೇ ಈಸ್ಕೊಂಡಿರಿ, ಅವರಿಗೆ ನಾನು ಆಮೇಲೆ ಕೊಡ್ತೀನಿ ಎಂದನು ರಮೇಶ. ಸರ್, ಅವರಿನ್ನೂ ಇಲ್ಲಿ ಬಂದಿಲ್ಲ, ನನಗೆ ತುಂಬ ತಡ ಆಗುತ್ತೆ, ಆವಾಗಿಂದ ಮನೆಯಿಂದ ಫೋನ್ ಬರ್ತಾನೇ ಇದೆ, ನಾನು ಅರ್ಜೆಂಟ್ ಹೋಗಬೇಕು, ಪ್ಲೀಸ್ ತಪ್ಪಾಗಿ ತಿಳ್ಕೋಬೇಡಿ ರಿಕ್ವೆಸ್ಟ್ ಧ್ವನಿಯಲ್ಲಿ ಕೇಳಿದನು. ಸರಿ, ಅಲ್ಲೇ ಇರಿ, ನಾನು ಇನ್ನೇನು ಬರ್ತೀನಿ ಅಂತ ಹೇಳಿದ ರಮೇಶ ಕಾಲ್ ಕಟ್ ಮಾಡಿ ತನ್ನ ತಂದೆ ತಾಯಿ ಹತ್ತಿರ ಬಂದು, ನಾನು ಮರೆತು ಕಾರಿನ ಬಾಡಿಗೆ ಕೊಡದೆ ಬಂದುಬಿಟ್ಟೆ, ಅದನ್ನು ಕೊಟ್ಟು ಬರ್ತೀನಿ ಎಂದು ಹೇಳಿದನು. ಅಲ್ಲ ಕಣೋ ರಮೇಶ, ನಿನ್ನ ಮಾವಂದರು ಕೂಡ ನಿನ್ನ ಜೊತೆಯಲ್ಲೇ ತಾನೇ ಇದ್ದರು, ಅಂದಮೇಲೆ ಅವರೇ ಕೊಡ್ತಾರೆ ಬಿಡು ನಂಜಮ್ಮ ಹೇಳಲು, ಅವರಿಬ್ಬರೂ ಇನ್ನೂ ಅಲ್ಲಿ ಹೋಗಿಲ್ವಂತೆ ಅಮ್ಮ, ಪಾಪ ಆ ಕಾರಿನ ಡ್ರೈವರು ಮನೆಗೆ ಅರ್ಜೆಂಟ್ ಹೋಗಬೇಕಂತೆ, ಪರವಾಗಿಲ್ಲ ಬಿಡಿ, ನಾನೇ ಕೊಟ್ಟು ಬರ್ತೀನಿ ಎಂದವನೇ ತಾಯಿಯ ಇನ್ನೊಂದು ಮಾತಿಗೂ ಕಾಯದೆ ಅಲ್ಲಿಂದ ಹೊರಟು ಬಿಡುತ್ತಾನೆ. ಕಾರಿನವನ ಹತ್ತಿರ ಬಂದು ಬಾಡಿಗೆ ಹಣವನ್ನು ಅವನ ಕೈಗೆ ಕೊಡುತ್ತಾ, ನಿಮ್ಮಿಂದ ಬಹಳ ಉಪಕಾರ ಆಯಿತು, ಟೈಮಿಗೆ ಸರಿಯಾಗಿ ಕರ್ಕೊಂಡು ಬಂದ್ರಿ. ಮತ್ತು ಕೇಳೋದನ್ನು ಮರ್ತಿದ್ದೆ, ನಿಮಗೆ ನನ್ನ ಫೋನ್ ನಂಬರ್ ಹೇಗೆ ಸಿಕ್ತು? ಯಾಕಂದರೆ ನನಗೂ ನಿಮಗೂ ಪರಿಚಯನೇ ಇಲ್ಲವಲ್ಲ ಎಂದು ಅನುಮಾನದಲ್ಲಿ ಕೇಳಿದನು.
ಡ್ರೈವರ್ಗೆ ಅವನ ಮಾತಿಗೆ ಏನು ಹೇಳಬೇಕು ಅನ್ನೋದು ತಿಳಿಯದೆ ನಿಂತಿರೋ ಸಮಯದಲ್ಲಿ ಎಲ್ಲಿ ನಿಮ್ಮ ಮಾವಂದರು ಕೊಟ್ಟರು ಅಂತ ಹೇಳಿಬಿಡುವನು ಅನ್ನೋ ಭಯಕ್ಕೆ ತಕ್ಷಣ ಇಬ್ಬರು ಈಗ ತಾನೇ ಬಂದವರಂತೆ ಅಲ್ಲಿಗೆ ಬರುತ್ತಾರೆ. ಏನೋ ರಮೇಶ, ಡ್ರೈವರ್ನ ಏನೋ ಕೇಳ್ತಾ ಇದ್ದೀಯಾ ಎಂದನು ರಾಮಣ್ಣ. ಏನಿಲ್ಲ ಮಾವ, ನನ್ನ ನಂಬರ್ ನಿಮಗೆ ಹೇಗೆ ಸಿಕ್ತು ಅಂತ ಕೇಳಿದೆ ಅಷ್ಟೇ ಅಂತ ಹೇಳುತ್ತಾ ಬಾಡಿಗೆ ಹಣ ಎಷ್ಟು ಅಂತ ಹೇಳಿ ಕೊಟ್ಟನು. ಅಷ್ಟೇನಾ, ರಾತ್ರಿ ನಿನ್ನ ಫೋನಿನಾಗೆ ಅವನಿಗೆ ಫೋನ್ ಮಾಡಿದ್ವಲ್ಲ ಎಂದನು ನಾರಾಯಣ. ಏನನ್ನೋ ಯೋಚಿಸುತ್ತಿದ್ದ ರಮೇಶನನ್ನು ಕಂಡು ತಕ್ಷಣ ಡ್ರೈವರ್ಗೆ ಸನ್ನೆ ಮಾಡಿ ಇಬ್ಬರು ಕಾರಿನಲ್ಲಿ ಕುಳಿತುಕೊಂಡು ಹೊರಟು ಬಿಟ್ಟರು. ಅಲ್ಲ ಮಾವ, ರಾತ್ರಿ ಡ್ರೈವರ್ಗೆ ಫೋನ್ ಮಾಡಿದ್ದು ನಿಮ್ಮ ನಂಬರಿಂದ ತಾನೇ ಅಂತ ಹೇಳುತ್ತಾ ಪಕ್ಕ ತಿರುಗಿ ನೋಡಲು ಆಗಲೇ ಕಾರು ಮುಂದೆ ಹೊರಟು ಹೋಗಿತ್ತು. ಹೋಗಿ ತುಂಬ ಸಮಯ ಆದರೂ ಮಗ ಬರದೇ ಇರೋದನ್ನು ಕಂಡು ಶೇಖರ ಫೋನ್ ಮಾಡುತ್ತಾರೆ. ಫೋನ್ ಬಂದ ಶಬ್ದಕ್ಕೆ ಎಚ್ಚೆತ್ತ ರಮೇಶ ತಕ್ಷಣ ತನ್ನ ಯೋಚನೆಯನ್ನು ಅಲ್ಲಿಗೆ ನಿಲ್ಲಿಸಿ I C you ward ಹತ್ತಿರ ಬರುತ್ತಾನೆ. ಸುರೇಶನಿಗೆ ನಿರಂತರವಾಗಿ ಟ್ರೀಟ್ಮೆಂಟ್ ನಡೆಯುತ್ತಲೇ ಇತ್ತು. ಆದರೆ ಟ್ರೀಟ್ಮೆಂಟ್ ಮಾಡಿ ಹೊರಗೆ ಬರಬೇಕಾದರೆ ಡಾಕ್ಟರ್ ಮುಖದಲ್ಲಿ ಗಾಬರಿ ಚಿಂತೆ ಎದ್ದು ಕಾಣಿಸುತ್ತಿತ್ತು. I C you ward ಒಳಗಡೆ ಕೆಲಸ ಮಾಡುತ್ತಿದ್ದ ನರ್ಸ್ ಸುರೇಶನ ಉಸಿರಾಟ, ಹೃದಯ ಬಡಿತ ತಿಳಿದುಕೊಳ್ಳಲು ಅಳವಡಿಸಲಾಗಿದ್ದ ಯಂತ್ರ ತನ್ನ ಕೆಲಸವನ್ನು ನಿಲ್ಲಿಸಿತ್ತು. ಅದನ್ನು ನೋಡಿದವಳೇ ಡಾಕ್ಟರ್ ಕರೆಯಲಿ ಕರೆಯಲು ಅವಸರದಲ್ಲಿ ಹೊರಗೆ ಬರುತ್ತಾಳೆ. ಹೀಗೆ ಹೋಗಿ ಹಾಗೆ ಬಂದ ನಾರಾಯಣ ರಾಮಣ್ಣನನ್ನು ಕಂಡ ಪದ್ಮಮ್ಮ ಇಬ್ಬರ ಹತ್ತಿರ ಬರುತ್ತಾಳೆ. ಸುರೇಶ ಹೆಂಗವನೇ, ಏನೂ ತೊಂದರೆ ಇಲ್ಲ ಅಂತ ಡಾಕ್ಟರ್ ಹೇಳಿದ್ರಾ? ಅದಕ್ಕೆ ನೀವಿಬ್ಬರು ಇಷ್ಟು ಬೇಗ ಬಂದು ಬಿಟ್ರಾ? ಅವನ ಜೊತೆ ನೀವು ಮಾತಾಡಿದ್ರಾ? ಹೀಗೆ ಒಂದರ ಮೇಲೆ ಒಂದು ಪ್ರಶ್ನೆಗಳನ್ನು ಕೇಳಲು ಶುರು ಮಾಡಿದರು ಪದ್ಮಮ್ಮ. ಮಾರಾಯ್ತಿ, ಸ್ವಲ್ಪ ನಿಲ್ಲಿಸು, ಎಷ್ಟು ಅಂತ ಪ್ರಶ್ನೆ ಕೇಳಿ ತಲೆ ತಿಂತೀಯಾ? ಸ್ವಲ್ಪ ಉಸಿರಾಡೋದಕ್ಕಾದರೂ ಅವಕಾಶ ಕೊಡು ಎಂದು ರೇಗಿದಂತೆ ಹೇಳಿದರು ನಾರಾಯಣ. ಅದು ಆಗಲ್ಲ ರೀ, ಅಲ್ಲಿ ಏನಾಯ್ತೋ ಏನೋ ಅಂತ ತುಂಬ ಭಯ ಆಗ್ತಾ ಇದೆ, ಅದಕ್ಕೆ ಕೇಳಿದೆ ಎಂದರು ಪದ್ಮಮ್ಮ. ಹೇಳೋದಕ್ಕೆ ನಾವು ಸುರೇಶನನ್ನು ನೋಡಿದರೆ ತಾನೇ, ಆ ನಂಜಮ್ಮ ಬಾಯಿಗೆ ಬಂದಂತೆ ಬೈದು ನಮ್ಮನ್ನು ಅಲ್ಲಿಂದ ಕಳಿಸ್ಬಿಟ್ಲು, ಅದಕ್ಕೆ ಬೆಳಗ್ಗೆ ಹೋಗೋಣ ಅಂತ ಬಂದು ಬಿಟ್ವು ಎಂದನು. ಅಷ್ಟರಲ್ಲಿ ರಮೇಶನ ನಂಬರಿಂದ ನಾರಾಯಣನ ನಂಬರಿಗೆ ಫೋನ್ ಬರುತ್ತದೆ.
ಕತೆ ಮುಂದುವರಿಯುತ್ತದೆ. ದಯವಿಟ್ಟು ಕಥೆಯನ್ನು ಕೇಳಿದ ನಂತರ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಕತೆ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ಧನ್ಯವಾದಗಳು.